ತಗೋತಿ ಬಿಡು ಒಬ್ಬನ ಎದಕ್ಕೆ ಗುದ್ದಾಡತ್ತೀನಿ?
ಸಬಲೀಕರಣ ಮಾಡುವಂಥ ನಿಟ್ಟಿನಲ್ಲಿ, ದೇಶವನ್ನ ಅಭಿವೃದ್ಧಿ ಪಥ ಒಯ್ಯುವಂಥ ನಿಟ್ಟಿನಲ್ಲಿ ಮತ್ತು ಭಾರತದ ಕಡೆ ಕಣ್ಣು ಹಾಯಿಸ್ತಕ್ಕಂಥ ದುಷ್ಟ ಶಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಭಾರತ ಅತ್ಯದ್ಭುತವಾಗಿ ಸಾಗ್ತಾ ಇದೆ.
ತಗೋತಿಲ್ಲ ಒಬ್ಬನ ಆಮೇಲೆ.
ನಮ್ಗೆಲ್ಲರಿಗೂ ಕಲ್ಪನೆ ಇದೆ, 2047ಕ್ಕೆ ಭಾರತ ಜಗತ್ತಿನ ಆರ್ಥಿಕ ಬಲಿಷ್ಠ ರಾಷ್ಟ್ರಗಳ ಆಗಿ ಹೊರಹೊಮ್ಮತಕ್ಕಂಥ ಸನ್ನಿವೇಶ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ನಾಲ್ಕನೇ ಆರ್ಥಿಕ ಅಭಿವೃದ್ಧಿ ಪಥವನ್ನು ಸಾಧಿಸುವ ಮುಖಾಂತರ ಮುಂದಿನ ದಿನಮಾನಗಳಲ್ಲಿ ಭಾರತ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಅಂತಕ್ಕಂಥ ಹೆಸರನ್ನ ಡೆಫಿನೆಟ್ಲಿ ನಾವು ಮಾಡ್ತೀವಿ. ಮತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಪ್ರಗತಿ ಇವತ್ತು ದೇಶದಲ್ಲಿ ಆಗ್ತದೆ.
ಸರ್, ರಾಜಣ್ಣವನ್ನ ಬಿಜೆಪಿ ಕರೆತರಲಿಕ್ಕೆ ರಾಮುಲು ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಮಾತಾಡ್ತಾರೆ.
ನೋಡಿ, ಅದು ಪಕ್ಷದ ಹಿರಿಯರು ಅದ್ರ ಬಗ್ಗೆ ಏನನ್ನುವಂಥದ್ದನ್ನ ತೀರ್ಮಾನ ಮಾಡ್ತಾರೆ. ಆದ್ರೆ ಇವತ್ತು ರಾಜಣ್ಣವರನ್ನ ಕಾಂಗ್ರೆಸ್ಸಿನ ಹಿರಿಯ ನಾಯಕರಾಗಿ ಬಹಳ ಒಳ್ಳೆ ರೀತಿಯಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ಮತ್ತು ಯಾವಾಗ್ಲೂ ಕೂಡ ನೇರ ನುಡಿಗೆ ಪ್ರಖ್ಯಾತಿಯನ್ನು ಪಡೆದಂತಕ್ಕಂಥವ್ರು ರಾಜಣ್ಣ ಅವರು. ಇದ್ದಿದ್ದು ಇದ್ದಂಗೆ ಹೇಳುವಂತ ವ್ಯವಸ್ಥೆ ಇಟ್ಕೊಂಡಂಥವ್ರು. ಆದ್ರೆ ಇವತ್ತು ಅಂತ ಹಿರಿಯ ನಾಯಕರಿಗೆ ಕಾಂಗ್ರೆಸ್ ಯಾವ ರೀತಿಯಾಗಿ ನಡೆದುಕೊಂಡಿದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ಸಿನ ನಾಯಕರು ಇವತ್ತು ಅದನ್ನ ಯಕ್ಷ ಪ್ರಶ್ನೆ ಆಗುವಂತ ನಿಟ್ಟಿನಲ್ಲಿ ಇವತ್ತು ಕಾಡ್ತಾ ಇದೆ. ಇದ್ದಿದ್ದಂಗೆ ಹೇಳಿದಾರ, ಏನಾಗಿದೆ ಅಂತಕ್ಕಂಥ ಮತಗಳತನದ ಬಗ್ಗೆ ಹೇಳಿದ್ರೆ ಎಲ್ಲಿ ಮಠ ದುರ್ದೈವದ ಸಂಗತಿ ಅಂದ್ರೆ ಮುಖ್ಯಮಂತ್ರಿಗಳು ಬಹುಶಃ ಅವತ್ತು ನಾನು ಕೂಡ ಹೌಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು ಇವೆಲ್ಲವೂ ಕೂಡ ಅವ್ರಿಗೆ ರಾಜೀನಾಮೆಯನ್ನು ಕೂಡ ಕೊಡಕ್ ಕೊಡ್ಲಿಲ್ಲ. ಅವ್ರನ್ನ ಸ್ಯಾಕ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಇವತ್ತು ಕಾಂಗ್ರೆಸ್ ಮಾಡಿದ್ ನೋಡಿದ್ರೆ ಒಬ್ಬ ದಲಿತ ಮುಖಂಡರನ್ನ ಯಾವ ರೀತಿ ಕಾಂಗ್ರೆಸ್ ನಡೆಸ್ಕೊಂತಾ ಇದೆ ಅನ್ನೋದನ್ನ ರಾಜ್ಯದ ಜನತೆಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥದ್ದನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗಿದೆ.
ಸರ್, ಕಾಂಗ್ರೆಸ್ನಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಕೆ.ಎನ್. ರಾಜನ್ ವಜಾ ಮಾಡಿದ್ದು ನಮ್ಮ ಆಂತರಿಕ ವಿಚಾರ. ಆದ್ರೆ ಅದೇ ಯಡಿಯೂರಪ್ಪನವರು ವಜಾ ಮಾಡಿದಾಗ ಯಾಕೆ ಬಿಜೆಪಿ ಮಾತಾಡಿಲ್ಲ?
ನೋಡಿ, ಯಡಿಯೂರಪ್ಪನವರನ್ನ ಈ ಭಾರತೀಯ ಜನತಾ ಪಾರ್ಟಿ ವಜಾ ಮಾಡಿಲ್ಲ. ಇದನ್ನ ಮೊದಲು ಕಾಂಗ್ರೆಸ್ನವ್ರು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಅಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸವಿದೆ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಎರಡನೇ ಲೈನ್ ಲೀಡರ್ಸ್ಗೆ ಇವತ್ತು ಬೆಳಿಬೇಕು ಅನ್ನುವಂಥ ಅವಕಾಶ ಕೊಟ್ಟು ಅವರ ಸ್ವಯಂ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ಯಡಿಯೂರಪ್ಪನವರು. ಆದ್ರೆ ರಾಜಣ್ಣಗೆ ಏನ್ ಮಾಡಿದ್ರಿ ನೀವು? ರಾಜಣ್ಣ ಅಂತ ಹಿರಿಯ ಒಬ್ಬ ಸದಸ್ಯರನ್ನ ರಾಜೀನಾಮೆ ಕೊಡ್ಲಾಕ್ ಕೊಡ್ಲಿಲ್ಲ ಅವ್ರಿಗೆ. ಕಿತ್ತೋಗಿರಿ ಅಂತಕ್ಕಂಥ ಸಂದೇಶವನ್ನ ನಿಮ್ಮ ರಾಹುಲ್ ಗಾಂಧಿ ಅವ್ರ ಮೇಲಿಂದ ಬರುತ್ತೆ. ರಾಜೀನಾಮೆ ಕೊಟ್ಟಿದ್ರೆ ಒಂದು ಒಳ್ಳೇದಂತ ಸಂದೇಶ ಹೋಗ್ತಿತ್ತು. ಆದ್ರೆ ರಾಜೀನಾಮೆ ಕೊಡ್ಲಾರ್ದ್ರೆ ಅವ್ರನ್ನ ಸಂಪುಟದಿಂದ ತೆಗೆದು ಹಾಕ್ತಕ್ಕಂಥ ಕೆಲಸ ಮಾಡಿಲ್ಲ. ಇದಕ್ಕಿಂತ ನೀಚ ಕೆಲಸ ಕಾಂಗ್ರೆಸ್ ಪಾರ್ಟಿಯಿಂದ ಏನ್ ಬಗ್ಸಕ್ ಸಾಧ್ಯ ಐತಿ?
ಒಂದು ವಾರ ಕೇಳಿ.
ಅಂದ್ರೆ ಕಾಂಗ್ರೆಸ್ನಲ್ಲಿ ದಲಿತರಿಗೆ ಯಾವುದೇ ರೀತಿಯಾದಂಥ ಮಾನ್ಯತೆ ಇಲ್ಲ ಅನ್ನುವಂಥದ್ದನ್ನ ಕಾಂಗ್ರೆಸ್ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಗೆ ಕಳಿಸುವಂತ ಪ್ರಯತ್ನವನ್ನು ಇವತ್ತು ಮಾಡಿದೆ.
ಯಡಿಯೂರಪ್ಪ ಕಣ್ಣೀರ್ ಹಾಕ್ಸಿದ್ರು ಅಂತ ಹೇಳ್ತಾರ ಅವ್ರು. ಅಲ್ಲ, ಯಡಿಯೂರಪ್ಪಗೆ ಕಣ್ಣೀರ್ ಹಾಕ್ಸಿದ್ರು ಬಿಜೆಪಿ ನಾಯಕರು, ಅವ್ರಿಗೇನ್ ನೈತಿಕತೆ ಇದಾರೆ?
ನೋಡಿ, ಯಡಿಯೂರಪ್ಪನವರು ಭಾರತೀಯ ಜನತಾ ಪಾರ್ಟಿಯ ಸರ್ವೋಚ್ಚ ನಾಯಕರು. ಅಂದು ಇದ್ರು, ಇಂದು ಅದರ ಮುಂದೂ ಇರ್ತಾರ. ಅವರನ್ನ ತೆಗೆದು ಹಾಕ್ತಕ್ಕಂಥ ಪ್ರಯತ್ನ ಮಾಡಿಲ್ಲ, ಮಾಡುವಂತ ಪ್ರಶ್ನೆ ಇಲ್ಲ. ಇವತ್ತು ಯಡಿಯೂರಪ್ಪನವರು ಸ್ವತಃ ರಾಜೀನಾಮೆಯನ್ನು ಕೊಟ್ಟು ಎಲ್ಲ ನಮ್ಮ ಸೆಕೆಂಡ್ ಲೈನ್ ಲೀಡರ್ಶಿಪ್ಗೆ ಇವತ್ತು ಮೋಟಿವೇಟ್ ಮಾಡಬೇಕು, ಮುಂದಿನ ಪೀಳಿಗೆ ರಾಜ್ಯದಲ್ಲಿ ಆಡಳಿತವನ್ನು ನಡೆಸಬೇಕಂತಕ್ಕಂಥ ಹಿರಿಯರಾಗಿ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಯಡಿಯೂರಪ್ಪನವರು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡತಕ್ಕಂಥ ನೈತಿಕತೆ ಕಾಂಗ್ರೆಸ್ಸಿಗಿಲ್ಲ. ನಿಮ್ಮ ತಾಟಿನಲ್ಲಿ ಏನ್ ಬಿದ್ದೈತೆ ಅದನ್ನು ಸ್ಪಷ್ಟ ನೋಡ್ಕೋರಿ. ಭಾರತೀಯ ಜನತಾ ಪಾರ್ಟಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಆಡಳಿತಗೊಳ್ತಕ್ಕಂಥ ನಮ್ದು ಹೈಕಮಾಂಡ್ ಹಾಗೆ ಇದೆ, ರಾಜ್ಯದಲ್ಲಿ ಕೂಡ ಅದೇ ಇದೆ. ಹೀಗಾಗಿ ಯಡಿಯೂರಪ್ಪನವ್ರಿಗೂ ಮತ್ತು ರಾಜಣ್ಣವ್ರ ಕೇಸಿಗೆ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಇವತ್ತು ರಾಜಣ್ಣನನ್ನ ಕಿತ್ತು ಹಾಕತಕ್ಕಂಥ ಕೆಲಸ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಮಾಡಿದೆ.
ರಾಜಣ್ಣ ವಜಾ ಮಾಡಿದ್ರೆ ಎಷ್ಟೇ ನಾಯಕರು ಶಾಸಕರು ಸಭೆ ಮಾಡ್ತಾ ಇದ್ರು.
ಈ ವಾರದಿಂದ ಕೇಳಿದ್ರು ಹೋದ ವಾರ.
ನೋಡಿ, ಕೆಲವೊಂದು ವಿಷಯಗಳನ್ನ ಕಾಂಗ್ರೆಸ್ಸಿನ ಆಂತರಿಕ ವಿಚಾರಗಳಲ್ಲಿ ನಾನು ಬಹಳಷ್ಟು ತಲೆ ಹಾಕಕ್ಕೆ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಅವರ ಆಂತರಿಕ ವಿಷಯಗಳು, ಅದರ ಹೊರಗಡೆ ಆಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಮಾತ್ರ ನಾನು ಉಲ್ಲೇಖ ಮಾಡ್ತೇನೆ.
ಸರ್, ಈಗ ದರ್ಶನ್ ಕೇಸ್ ವಾಪಸ್ ಮತ್ತೆ
ನೋಡಿ, ನ್ಯಾಯಾಲಯ ಯಾವಾಗ ಏನೇನು ತೀರ್ಪು ಕೊಡ್ತದೆ ಅದನ್ನು ಸ್ವಾಗತ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಎಲ್ಲ ಅಭಿಮಾನಿಗಳು ಅತಿರೇಕ ಬಹಳ ಆಗ್ತಾ ಇದೆ.
ನೋಡಿ, ಎಲ್ಲರೂ ನಾವು ಅರ್ಥ ಮಾಡ್ಕೊಳ್ಳೋದಷ್ಟೇ, ರಾಜಕಾರಣದಲ್ಲಿ ಇರೋದ್ರಲ್ಲಾಗ್ಲಿ ಅಥವಾ ಸೆಲೆಬ್ರಿಟಿಗಳಲ್ಲಿ ಇರತಕ್ಕಂಥದ್ದು.
Yeah.